ರಾಜ್, ನಾನೊಬ್ಬ ಬಂಡೆ ಹತ್ತುವ ಸಾಹಸ ಕ್ರೀಡಾಪಟು. ಆ ನಾನೇನ್ ದೊಡ್ಡ ಚಾಂಪಿಯನ್ ಏನಲ್ಲ. ಆ, ತಂಗಿ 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 ಕಾಲು ಉದ್ದ ಮಾಡಿ ಕೂತ್ಕೊ. ಆ ನಾನೊಬ್ಬ ಸಾಹಸ ಕ್ರೀಡಾಪಟು. ಪಾನ್ ಭಾನುವಾರ ಒಂದು ದಿವಸ ನಮ್ಮ ಚಿತ್ರದುರ್ಗ ಟೂರಿಸ್ಟ್ಗೋಸ್ಕರ ಬಂಡೆ ಹತ್ತೀನಿ. ದಿನಾಲ್ ನಾನು ನಿಮಗೆ ಸಿಗಲ್ಲ. ಇವತ್ತು ಒಂದ್ ದಿವಸ ನಾನು ಇರ್ಲಿಲ್ಲ, ಹೊರಗಡೆ ಜಪಾನ್ಗೆ ಹೋಯ್ತೆ. ಇವಾಗ ಬಂದೀನಿ. ನಿನ್ನೆ ಬಂದೆ. ನಿನ್ನೆ ಬಂದು ಇಲ್ಲೆಲ್ಲ ವೈಟ್ ವೈಟ್ ಮಾರ್ಕ್ ಎಲ್ಲ ಮಾಡಿ ರೆಡಿ ಮಾಡಿ ಇಟ್ಕೊಂಡಿನಿ ಆಲ್ರೆಡಿ. ಇವತ್ತು ನೂರು ಸರಿ ಹತ್ತೀನಿ. ನಾನೇನು ದೊಡ್ಡ ಚಾಂಪಿಯನ್ ಏನಲ್ಲ, ಒಂದ್ ಮೂರು ಗಿನ್ನಿಸು, ಒಂದು ನೈನ್ ಟೈಮ್ ವರ್ಲ್ಡ್ ಚಾಂಪಿಯನ್, ವರ್ಲ್ಡಲ್ಲಿ ಫಾಸ್ಟೆಸ್ಟ್ ಕ್ಲೈಂಬರ್. ಇಪ್ಪತ್ತೊಂಬತ್ತು ಸರಿ ಮುರ್ಕೊಂಡಿನಿ, ಹನ್ನೊಂದು ಆಪರೇಷನ್ ಆಯ್ತು, ನಾಲ್ಕು ರಾಡ್ ಅದಾವೆ, ಎಲ್ಲ ಮುರ್ಕೊಂಡು ಆಯ್ತು, ಮನಸ್ಸು ಮುರ್ಕೊಂಡಿಲ್ಲ ಅಷ್ಟೇ. ನಾನು ರೆಸ್ಕ್ಯೂ ಅಲ್ಲಿ ಮೆಡಿಕಲ್ ಮಾಡಿರೋ. ಈ ಕೆರೆ ಬಾವಿಯಲ್ಲಿ ಪರ್ವತಗಳಲ್ಲಿ ಯಾರೇ ಬಿದ್ರು ನಾನು ಹೋಯ್ತಾ ಇತ್ತು. ನಾನು ಸುಮ್ ಸುಮ್ಮನೆ ಹೋಯ್ತಾ ಇಲ್ಲ. ಯಾರೇ ಆದ್ರೂ ಈ ದೇಶದಲ್ಲಿ ಪ್ರತಿಯೊಬ್ಬನಿಗೂ, ಪ್ರತಿಯೊಬ್ಬ ತಂದೆ ತಾಯಿಗೂ ನಾನು ಮಗನ, ಮಾದಿಗೂ ಮಗನೇ, ಬ್ರಾಹ್ಮಣಿಗೂ ಮಗನೇ, ಸಾಬಣಿಗೂ ಮಗನೇ. ನಾ ಕನ್ನಡ ಜಾತಿಯವನು. ನನ್ನ ಹತ್ರ ಜಾತಿ ತರಬೇಡ್ರಿ. ನಾನು ಕನ್ನಡ ಜಾತಿಯವನು, ನನ್ನ ಭಾಷೆ ಕನ್ನಡ. ನಾವು ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ ಎಲ್ಲ ಮೂಲೆಗಿಟ್ಟು ಕನ್ನಡಿಗರಾಗಿ ಬದುಕು, ಆಮೇಲೆ ಬೇರೆ ಎಲ್ಲ ಭಾಷೆ ಕಳ್ಕೊಂತ ಇದೀವಿ. ಆ, ಈಗ ನೀವು ಎಷ್ಟು ಸೆಕೆಂಡ್ ಕೊಡ್ತಾರೋ ಆ ಸೆಕೆಂಡ್ ಹತ್ತೀನಿ. ಎಲ್ಲಾರ್ಗು ದಸರಾ ಹಬ್ಬದ ಆರ್ಥಿಕ ಶುಭಾಶಯ. ಆ, ನಾಡು ನುಡಿ ಹಬ್ಬ ನಾಡು ನುಡಿ ಹಬ್ಬಗಳನ್ನ ಆಚರಿಸೋಣ. ಇವಾಗ ಬಹಳ ಕೆಟ್ಟ ಕೆಟ್ಟ ಹಬ್ಬಗಳು ಬಂದ್ಬಿಟ್ಟವೆ. ಏನೋ ಕಿಲ್ಲಿಂಗ್ ಡೇ, ಕಿಸಿಂಗ್ ಡೇ, ಮಿಂಟ್ರು ಬುದ್ಧಿ ಹಬ್ಬಗಳು ಬಹಳ ಬಂದ್ಬಿಟ್ಟವೆ. ನಮ್ಮ ದೇಶ ಹಾಳು ಮಾಡಕ್ ಹೋಗ್ಬೇಡ್ರಿ. ಆ, ನಂದೇ ಒಂದು ಯೂಟ್ಯೂಬ್ ಇದೆ, ಅಡ್ವೆಂಚರ್ ಮಂಕಿ ಕ್ಲಬ್ ಅಂತ. ಸಬ್ಸ್ಕ್ರೈಬ್ ಆದ್ರೆ ನನಗಿನ್ನೂ ಹತ್ತು ಲಕ್ಷ ಆಗಿಲ್ಲ, ಮೂರುವರೆ ಲಕ್ಷ ಆಗತ್ತೆ. ಹತ್ತು ಲಕ್ಷ ಆದ್ರೆ ವರ್ಲ್ಡ್ ಅಲ್ಲಿ ಇರೋಂಥ ಬಿಲ್ಡಿಂಗ್ ಎಲ್ಲ ಹತ್ಕೊಂತ ಹೋಗ್ತೀನಿ. ಕಾರಣ ಏನಂದ್ರೆ ಅದು ಸ್ಪಾನ್ಸರ್ ಆಗುತ್ತೆ ನನಗೆ. ನಾನು ಹೆಸರಿಗೆ ಅಷ್ಟೇ ವರ್ಲ್ಡ್ ಚಾಂಪಿಯನ್. ಇವತ್ತವರೆಗೆ ಕೆಜಿ ಅಕ್ಕಿ ತಿಂದಿಲ್ಲ ಸರ್ಕಾರದಿಂದ. ಹಿಂಗೆ ಜನಗಳು ಹೆಲ್ಪ್ ಮಾಡಿದೆ. ಹತ್ತಿಲ್ ಮೇಲೆ ಯಾರಿಗಾರ ಖುಷಿ ಅನ್ಸ್ರೆ ಇಲ್ಲಿ ಬಾಕ್ಸ್ ಇರುತ್ತೆ, ಫೋನ್ ಪೇ ಇರುತ್ತೆ, ಅಲ್ಲಿ ಇಲ್ಲಿ ಅಂಟಿಸಿರ್ತೀನಿ. ಯಾರು ಇಷ್ಟ ಇದ್ರೆ ಹೆಲ್ಪ್ ಮಾಡ್ಬೋದು. ಆ, ನಾನೇ ಇದು ನನ್ನಲ್ಲಿ ನಿಲ್ಬಾರಂತ ಕೆಲ ಮಕ್ಕಳನ್ನ ಸಾಕಿ ಓದಿಸಿ ಟ್ರೈನಿಂಗ್ ಕೊಡ್ತೇನೆ. ಹದಿನೇಳು ಜನ ಮಿಲಿಟ್ರಿಗೆ ಹೋದ್ರು, ನಾಲ್ಕು ಪೊಲೀಸ್ ಆದ್ರು, ಈಗ ಹದಿಮೂರು ಜನ ಅದಾರೆ. ಈಗ ಹೇಳಿ, ಎಷ್ಟು ಸೆಕೆಂಡ್ಗೆ ಹತ್ಬೇಕು? ಯಾರು ಹುಡುಗಿರ್ ಪಡಿಗಿರ್ ಚಾಲೆಂಜ್ ಮಾಡಂಗಿಲ್ಲ.
ಸರ್, ಬೇಗ ಹತ್ಬಿಡ್ತೀರಾ ಅವಾಗ?
ಆ
ಹುಡುಗಿಯರು ಹೊಡೆದ್ರೆ ಬೇಗ ಹತ್ಬಿಡ್ತೀರಾ?
ಆ, ಆ- ಆ ತ- ಆ ತಂಗಿಯರು ಯಾರು ಹೇಳಿದ್ರೆ ಸರಿ, ಸೊಸೆಯರು ಯಾರು ಹೇಳಿದ್ರೆ ಹತ್ತೀನಿ ನಾನೇ. ಅವ್ರು ಕೂಡ ಸೆಕೆಂಡ್ಗೆ ಹತ್ತೀನಿ, ನಾನೇ ಮದುವೆ ಆಗ್ಬೇಕು.
ಅಲ್ಲ, ಅವಾಗ ಯಾರು ಹೇಳಲ್ಲ, ನೀವು ಬಿಡೋದೇ ಇಲ್ಲ ಅವ್ರಿಗೆ.
ಒಂದು ಹುಡುಗಿ ತಲೆ ಬಗ್ಸೋದಕ್ಕೆ ಅಮ್ಮ ನಾನು ಭೂಮಿಯಲ್ಲಿ ಹೆಣ್ಮಕ್ಳು ಪವರ್ ಏನಂತ ನನಗೆ
ನಿಮ್ ರೆಕಾರ್ಡ್ ಎಷ್ಟು ಸೆಕೆಂಡ್ಸ್?
ಏನ
ನಿಮ್ ರೆಕಾರ್ಡ್ ಎಷ್ಟು ಕಮ್ಮಿ ಅಂದ್ರೆ?
ಕಮ್ಮಿ ವರ್ಲ್ಡ್ ನಾವು ವರ್ಲ್ಡ್ ರೆಕಾರ್ಡಾ
ಹಾ, ನಿಮ್ ರೆಕಾರ್ಡ್ ಎಷ್ಟು?
ನೂರು ಅಡಿ ಹತ್ತು ಸೆಕೆಂಡ್.
ನೂರ ಅಡಿ ಹತ್ತು ಸೆಕೆಂಡ್.
ಹಾ, thanks ಅಕ್ಕ. ಸರಿ, ಒಂದು ಫೈವ್ ಸೆಕೆಂಡ್ ಟ್ರೈ ಮಾಡ್ಲಾ?
ಹಾ ಸರ್, ಓಕೆ.
ಮೊದಲನೇ ಸರಿ ಅಷ್ಟು ಆಗುತ್ತಾ ಇಲ್ಲ ಗೊತ್ತಿಲ್ಲ, ಟ್ರೈ ಮಾಡಿ ಹೇಳಿ.
ದಪ್ಪ ಬಿಟ್ಟಿನಿ, ಒಂದು ವರ್ಷ ಕೋಮಾದಲ್ಲಿದ್ದು ಈಗ ಹತ್ತಿ ಬಂದೆ. ಜೋಗದಲ್ಲಿ ಯಾರನ್ನೋ ಕಾಪಾಡಕ್ ಹೋಗಿ ಸೊಂಟ ಮುರ್ಕೊಂಡ್ಬಿಟ್ಟಿತ್ತು.